ಹೇಗಿದ್ದೀರಾ? ಚೆನ್ನಾಗಿ. ನೀವು ತುಂಬಾ ಚೆನ್ನಾಗಿ ಬರ್ದಿದ್ರಿ ನನ್ನ ಇಂಟರ್ವ್ಯೂ. ನಾನು ಏನ್ ಹೇಳಿದ್ದೆ ಅದನ್ನೇ ಬರ್ದಿದ್ದೀರಾ, ಬೇರೆ ಏನು ಹೇಳೇ ಇಲ್ಲ. ಅದೇ ತುಂಬಾ ಖುಷಿಯಾಗಿದೆ.
ಓಕೆ,
ನಾನ್ ಸಾಮಾನ್ಯ ನಿಮ್ಗಾಗ್ಲೇ ಯಾರೋ ಹೇಳಿದ್ರು ಅಂದ್ರಲ್ಲ, ಇಂಟರ್ವ್ಯೂನೇ ಕೊಡಲ್ಲ ಅವರು ಅಂತ. ಇರೋದು ಬರೆಯಲ್ಲ, ಏನೋ ಸೇರ್ಸಿ ಬರೀತಾರೆ ಅಂತ ಕೊಟ್ಟಿರ್ಲಿಲ್ಲ. ಬಟ್ ಖಂಡಿತ ನಾನು ಏನ್ ಹೇಳಿದ್ದೆ ಅದನ್ನೇ ಬ ಇವರು ಒಂದು ಪ್ರಶ್ನೆ ಕೇಳಿದ್ರು, ಇಷ್ಟು ದೊಡ್ಡ ಸ್ಟಾರ್ ನಿಮ್ಮ ಮಗ, ನೀವ್ ಯಾಕೆ ಬಂದಿದ್ದೀರಾ ಈ ವಯಸ್ಸಲ್ಲಿ ಅಂತ. ಬಟ್ ಅದು ಅವ್ರದ್ದು ನಮ್ದೇನು ಅಂತ ಬಂದಿದ್ವಿ ಅಷ್ಟೇ. ಅದು ಅವ್ರದ್ದು ನಮ್ದು.
ಅಲ್ಲ, ಒಂದೇನಂದ್ರೆ ಇಷ್ಟೊಂದ್ ಸರ್ಪ್ರೈಸ್, ಎಲ್ಲಾರು ನಿಮ್ದೇ ಒಂದು ಪ್ರೊಡ್ಯೂಸರ್ ಆಗದೆ ಒಂದು ಸರ್ಪ್ರೈಸ್, ಅದೇ ಒಂದು ಮೂವಿ ಮಾಡ್ಬೋದು.
ಅದು ಏನಾಗುತ್ತೆ ಅಂದ್ರೆ, ಯಶು ತುಂಬಾ ದೊಡ್ಡ ಎತ್ತರಕ್ಕೆ ಬೆಳೆದಿರೋದ್ರಿಂದ ನಾವು ಸರಿಯಾಗಿ ಮಾಡ್ಲಿಲ್ಲ ಅಂದಾಗ ಎಲ್ಲ ಅವನಿಗೊಂದು ಎಫೆಕ್ಟ್ ಆಗ್ಬಾರ್ದು, ಒಂದ್ ಮಾಡ್ತೀವ ಅಂತ ಚೆಕ್ ಮಾಡಿ ಆಮೇಲೆ ಹೇಳೋಣ.
ಬಟ್ ಅವ್ರದ್ದು ಒಂದು ಡೈಲಾಗ್ ಯಾಕ ಬಂತು, if you are dad, if you are bad, I am your dad ಅಂತ.
ಹ್ಮ್
If you Yash is a star, you are the producer behind it ಅಂತ. ಲೈಕ್ ನೀವು ಅವ್ರು
ಕನ್ನಡದಲ್ಲಿ ಹೇಳಿ, ನಮ್ಗೆ ಇಂಗ್ಲಿಷ್ ಬರ್ತದೆ, ಯಶಿಗೆ ಬರುತ್ತೆ, ನಮಗೆ ಬರಲ್ಲ. ತೆಲುಗಲ್ಲಿಲ್ಲ, ಕನ್ನಡ ಹೇಳಿ, ತೆಲುಗು ಯಾಕೆ?
ಅಂದ್ರೆ ಅವ್ರು ಸ್ಟಾರ್ ಆಗಿದ್ದಾರೆ, ಅದ್ರ ಪ್ರೊಡ್ಯೂಸರ್ ನೀವು ಅಲ್ವಾ?
ಅಣ್ಣ, ನೀನು ಆಡಿಯೋ ತೆಗ್ದಿಲ್ಲ ಅಣ್ಣ ಈ ಟೈಮಲ್ಲಿ.
ಏನ್ ತೊಂದ್ರೆ ಇಲ್ಲ.
ಏ
ಎಲ್ರು ನೋಡಿ, ಇದಕ್ ಮುಂಚೆ ನಾನು ದೊಡ್ಡ ಅಣ್ಣವ್ರ ಫ್ಯಾನ್, ನಾನು ಯಶ್ ಫ್ಯಾನು ಅಲ್ಲ, ನಾನು ದೊಡ್ಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾನ್.
ಹೋಯ್ತಲ್ಲ ಆಡಿಯೋ.
ನಾನು ಅವರ ಬ್ಯಾನರ್ ಅಲ್ಲಿ ಇವತ್ತು ಇಡೀ ನಮ್ಮ ಎಲ್ಲಾ ಭಾಷೆಯವರು ನೋಡ ಅಂತ ಸಿನಿಮಾ ಕೊಟ್ಟೋಗಿದ್ದಾರೆ ಅಮ್ಮ ಅಪ್ಪಾಜಿ. ಅದರಲ್ಲಿ ನಾವು ಒಂದು ಒಂದು ಸಣ್ಣದೊಂದು ಸಣ್ಣ ಕಲ್ತ್ಕೊಂಡ್ರು ಅಣ್ಣವರು ಮನೆಯಿಂದ ಕಲ್ತಿರೋದು, ನಾವು ಯಶಿಂದ ಕಲ್ತಿರೋದು ಏನಿಲ್ಲ. ಇನ್ನ ಯಾ ಎಲ್ಲರೂ ಮಾಡಿದ್ದಾರೆ, ದೊಡ್ಡ ದೊಡ್ಡ ನಟರಿದ್ದಾರೆ, ಆದ್ರೆ ನಮ್ಮ ಬೇಸ್ಮೆಂಟ್ ಹಾಕೊಟ್ಟಿರೋದು ಅಣ್ಣವರು. ಅದೇ ತರ ನಾವೇನಾದ್ರೂ ಮುಂದಿನ ಪೀಳಿಗೆಗೆ ಒಂದು ಬೇಸ್ಮೆಂಟ್ ಹಾಕ್ಬೋದಾ ಅಂತ ಪ್ರಯತ್ನ ಪಡ್ತಾ ಇದೀವಿ. ಇನ್ನು ಹಾಕ್ತೀವಿ ಅಂತಾನು ಹೇಳ್ತಾ ಇಲ್ಲ ಅಷ್ಟೇ.
ಅಮ್ಮನಿಗೊಂದು ಆಕ್ಟಿಂಗ್ ಇದು
ಎಲ್ಲರೂ ಪ್ರಯತ್ನ ಪಡ್ಬೇಕಲ್ಲ. ಒಂದ್ ತೆಂಗಿನ ಮರ ಹಾಕ್ತೀವಿ ಮೇಡಮ್, ಅದ್ ನಾವು ತಿನ್ನಲ್ಲ, ಮುಂದಿನ ಪೀಳಿಗೆ ತಿನ್ನುತ್ತೆ. ಹಂಗಂತ ಅವ್ರು ಹಾಕ್ಲೇ ಇಲ್ಲ ಅಂದ್ರೆ ಅಲ್ವಾ?
ಬಟ್ ಒನ್ಸ್ ಒನ್ ಟೈಮ್ ಅಲ್ಲಿ Yash,
ಅಣ್ಣ, ಆಡಿಯೋ ಕೊಡೋಣ, mic change ಮಾಡಿ.
it was not easy. ಅಂದ್ರೆ ಅವ್ರಿಗೆ ಅಷ್ಟೊಂದು ಈಸಿ ಇರ್ಲಿಲ್ಲ ಈ ಇದಕ್ಕೆ ಆಕ್ಟಿಂಗ್ ಆಕ್ಟಿಂಗ್ ಬರಕ್ಕೆ.
ಹ್ಮ್
ಆ ಟೈಮಲ್ಲಿ ನೀವು ಥಿಂಕ್ ಮಾಡ್ಲಿಲ್ವಾ, ಪ್ರೊಡಕ್ಷನ್ ನಾವೇ ಸ್ಟಾರ್ಟ್ ಮಾಡೋಣ, ನಮ್ಮ ಮಗನ್ ನಾವೇ?
ಖಂಡಿತ ಅವತ್ ನಮ್ಮ ಹತ್ರ ದುಡ್ಡು ಇರ್ಲಿಲ್ಲ.
ದುಡ್ಡು ಒಂದೇ ಕಾರಣ ಆಗಿತ್ತ?
ಅಲ್ಲ ಹೌದು ಮೇಡಮ್, ದುಡ್ಡಿಲ್ದೆ ನೀವೇನ್ ಮಾಡ್ತೀರಾ? ಒಂದೇ ಕಾರಣ, ಅದಿದ್ರೇನೆ ಎಲ್ಲ ಮಾಡಕ್ಕಾಗೋದು. ಬಟ್ ಟ್ಯಾಲೆಂಟ್ ಎಲ್ಲರ ಹತ್ರ ಎಷ್ಟು ಪ್ರತಿಭೆಗಳಿದೆ ಗೊತ್ತಾ ನಿಮ್ ನಮ್ಮಲ್ಲಿ ಪ್ರತಿಭೆಗಳು ತುಂಬಾ ಇದ್ದಾರೆ. ಯಾರು ಚಾನ್ಸ್ ಕೊಡ್ತಾರೆ? ದುಡ್ಡು ಹಾಕಿ ಪ್ರೊಡ್ಯೂಸರ್ ಕೊಡ್ಬೇಕಲ್ವಾ,
ಒಂದೊಂದ್ಸರಿ ಹಂಗ ಆಗ್ತದೆ, ಒಂದೊಂದ್ಸರಿ ಹಂಗ. ಮೈಕ್ ಚೇಂಜ್ ಮಾಡಿ.
ಖಂಡಿತ.
ರಿಪೋರ್ಟರ್ ಕೊಟ್ಟಿರೋ ಮೈಕ್ ಬರ್ತಾ ಇಲ್ಲ.
ಪ್ರೊಡ್ಯೂಸರ್ ಕೊಡ್ಬೇಕಲ್ವಾ ಮೇಡಮ್? ಈಗ ಪ್ರತಿಭೆಗಳು ನಮ್ಮ ಎಷ್ಟಿದ್ದಾರೆ ಅನ್ಕೊಬಿಡಿ, ಎಷ್ಟಾರು ಸಾವಿರಾರು ಪ್ರತಿಭೆಗಳಿದೆ, ಆದ್ರೆ ಚಾನ್ಸ್ ಯಾರು ಕೊಡ್ತಾರೆ?
ರಿಪೋರ್ಟರ್ ಕಡೆ ಕೊಟ್ಟಿದ್ರಲ್ಲ, ಈ ಕಡೆ ಕಡೆ ಕೂತಿದ್ರು, ಅನುಷ ಮುಂದೆ ಕೂತಿದ್ರು, ಅವ್ರ ಮೈಕ್ ಬರ್ತಾ ಇಲ್ಲ, ಆಡಿಯೋ ಬರ್ತಿಲ್ಲ.
ಆ ಚಾನ್ಸಿಗೆ ಅಲ್ದಿರೋ ಕಷ್ಟ ನನಗೆ ಗೊತ್ತಿದೆ, ಆ ಕಷ್ಟ ಬೇರೆಯವ್ರಿಗೆ ಆಗ್ಬಾರ್ದು.
ಆಡಿಯೋ ಕ್ವಾಲಿಟಿ ಇಲ್ಲ ಸರ್, ಇದಿಲ್ಲ, ಕ್ವಾಲಿಟಿ ಇಲ್ಲ, ಶಾರ್ಪ್ ಬರ್ತಿಲ್ಲ.
ನಮ್ಮಲ್ಲಿ ದುಡ್ಡು ದುಡ್ಡಿದೆ ಅಂತ ಮಾಡಿಲ್ಲ, ಬಟ್ ಮಾಡ್ಬಹುದು, ಮಾಡಕ್ ಆಗ್ದಿರೋ ಅಂಥದ್ದು ಏನಿಲ್ಲ.
ಚಿಲ್ಲಿ ಸ್ಪೀಕರ್ ಬಂದಂಗೆ ಬರ್ತಿದೆ ಅದು.
ಇವತ್ತು ಮಾಡ್ಬೋದು ನಾವು, ಅದಕ್ಕೆ ಮಾಡಿದ್ವಿ.
ಬಟ್ ಸರ್ಪ್ರೈಸ್, ಎಲ್ಲರಿಗೂ ಸರ್ಪ್ರೈಸ್, ಯಾರು ಬಂದ್ರು ಸರ್ಪ್ರೈಸ್ ಅಂದ್ರಲ್ಲ,
ಚಿಲ್ಲಿ ಸ್ಪೀಕರ್ ಬಂದಂಗೆ ಬರ್ತಿದೆ ಅದು.
ಸರ್ಪ್ರೈಸ್ ಇಲ್ಲ
ಯಶಿಗೆ ಎಷ್ಟು ಸರ್ಪ್ರೈಸ್ ಇತ್ತು ಯಶಿಗೆ?
ಚಿಲ್ಲಿ ಸ್ಪೀಕರ್ ಬಂದಂಗೆ ಬರ್ತಿದೆ.
ಎಷ್ಟಿಗೆ ಗೊತ್ತಿರುತ್ತೆ, ಬಟ್ ಏನೋ ಅಮ್ಮ ಮಾಡ್ತಾ ಇದ್ದಾರೆ, ಮಾಡ್ಲಿ. ಅವ್ನಿಗೆ ಗೊತ್ತಿಲ್ಲದೆ ಇರೋದು ಏನಿರಲ್ಲ. ಬಟ್ ನಮ್ಮನೇಲಿ ಹೆಂಗ್ ಗೊತ್ತಾ, ಅವನೇನೋ ಮಾಡ್ತಿದ್ರೆ ನಾವ್ ಇನ್ವಾಲ್ವ್ ಆಗಲ್ಲ, ನಾವೇನೋ ಮಾಡ್ತಿದ್ರೆ ಅವ್ನು ಇನ್ವಾಲ್ವ್ ಆಗಲ್ಲ.
ಅದ ನಮ್ ಬ್ಲೂ ಕಲರ್ ಗಾಡಿ ಇದೆಯಲ್ಲ, ಹುಡುಗನ ಹೆಸರೇನು?
ಬಟ್ ಗೊತ್ತಿರುತ್ತೆ ಒಬ್ರಿಗೊಬ್ರಿಗೆ ಅವ್ನಿಗೆ ಅವ್ನು ಅಷ್ಟು ಮಾಡ್ತಿದ್ರೆ ನಾನು ಒಂದು ದಿನ ಸೆಟ್ಗೆ ಹೋಗಿ ನೋಡಿಲ್ಲ.
ಅವನದೊಂಚೂರು ನಂಬರ್ ಸಂಘ.
ಬಟ್ ಇವತ್ತು ಈವೆಂಟ್ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾ?
ಏ, ಅವ್ನ್ ಬ್ಲೂ ಕಲರ್ ಇದಕ್ಕೆ ಸ್ವಿಫ್ಟ್,
ಹಾ ಗೊತ್ತಿರುತ್ತೆ, ಮಾಡ್ತಾರಮ್ಮ, ಏನೋ ಮಾಡ್ತಾರೆ ಅವರು. ಅವ್ನಿಗೇನಂದ್ರೆ ಅವ್ನ ಲೆವೆಲ್ ಅವನ್ ದೊಡ್ಡ ಏನೋ
ಅವ್ನ ನಂಬರ್ ಸಿಗ್.
ಅವ್ರೇನಾದ್ರು ಸರ್ಪ್ರೈಸ್ ಕೊಡ್ಬೋದಾಗಿತ್ತಲ್ಲ?
ನಂಬರ್ ಗೊತ್ತಿಲ್ಲ.
ಯಶ ಅವರು
ಹಾ, ನೀವೇ ಸರ್ಪ್ರೈಸ್ ಕೊಡೋರು, ಅವ್ರು ನಿಮ್ಗಿಂತ.
ಹಂಗೆಲ್ಲ ಏನಿಲ್ಲ. ಸರ್ಪ್ರೈಸ್ ಅಂದ್ರೆ ಅವನು ಇವತ್ತು ಶೂಟಿಂಗ್ ಅಲ್ಲಿ ಈಗ ಎಲ್ಲಿದ್ದಾನೆ ಅವನು? ಬಾಂಬೆಲಿದ್ದಾನೆ. ಒಂದೂವರೆ ವರ್ಷ ಎರಡು ವರ್ಷ ನಾನು ಫ್ರೀ ಇಲ್ಲ ಅಮ್ಮ ಅಂತಾನೆ. ಅವನು ಒಂದಿನ ಮನೆಗೆ ಬರ್ಬೇಕಾದ್ರೂ ಅವ್ನ ಪರ್ಮಿಷನ್ ಸಿಗ್ತಾ ಇಲ್ಲ ನಮ್ಗೆ. ಅಷ್ಟು ಬ್ಯುಸಿ ಇದ್ದಾನೆ. ಎಲ್ಲ ಜನಗಳಿಗೋಸ್ಕರ ಅಲ್ವಾ ಮಾಡ್ಬೇಕಲ್ವಾ?
Okay okay coming to Prithvi,
Mic exchange ಮಾಡಿ.
usually ಏನೇನು ಯಾವ ಥರ ಫಿಲಮ್ ಮಾಡಿದ್ರು ಪೃಥ್ವಿ ಅಂಬರ್ಗೆ, everyone compares you to Dia only, the lover boy image ಆಗಿ ಅಟ್ಲೀಸ್ಟ್.